ಮಾದಕ ವಸ್ತು ಜಾಗೃತಿ ಅಭಿಯಾನ ಕಾರ್ಯಕ್ರಮ ಇದೆ. ಈ ಕಾರ್ಯಕ್ರಮದ ಉದ್ಘಾಟಕರೇ, ಮುಖ್ಯ ಉಪನ್ಯಾಸಕರೇ, ಮುಖ್ಯ ಅತಿಥಿಗಳೇ ಹಾಗೂ ಇಲ್ಲಿ ಆಗಮಿಸಿರ್ತಕ್ಕಂಥ ವಿವಿಧ ಕಾಲೇಜಿನ ಎಲ್ಲ ಉಪನ್ಯಾಸಕ ವೃಂದದವರೇ, ಪ್ರಾಚಾರ್ಯರೇ, ಪತ್ರಕರ್ತ ಮಿತ್ರರೇ, ಎಲ್ಲಕ್ಕಿಂತ ಹೆಚ್ಚಾಗಿ ನನ್ನ ಪ್ರೀತಿಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಒಂದ್ ಕಡೆ ಹೇಳ್ತಾರೆ, ಮಾನವ ಜನ್ಮ ಬಹುದೊಡ್ಡದು, ಹುಚ್ಚಪ್ಪಗಳಿರ ಹಾಳು ಮಾಡಿಕೊಳ್ಳಬೇಡಿ. ನೋಡಿ ಎಂಥ ಮಾತಿದೆ. ಸಮಯ ಬಹಳ ಇದೆ, ಎರಡೇ ಲೈನಲ್ಲಿ ಹೇಳ್ಬಿಡ್ತೀನಿ. ಮಾನವ ಜನ್ಮ ಬಹಳ ದೊಡ್ಡದು, ಹಾಳು ಮಾಡಿಕೊಳ್ಳಬೇಡಿ. ಎಷ್ಟ್ ನೂರು ಜನ್ಮದಲ್ಲಿ ಪುಣ್ಯ ಮಾಡಿದ್ರೆ ಮನುಷ್ಯನಾಗಿ ಹುಡ್ತಾನಂತೆ. ಅದಕ್ಕೆ ಮನುಷ್ಯನಾಗಿ ಹುಟ್ಟಿದ ಮೇಲೆ ಮನುಷ್ಯನಾಗಿ ಬಾಳಬೇಕು. ನಾವು ಯಾವತ್ತೂ ಕೂಡ ದೇವ್ರ ಕರೆದಾಗ ಹೋಗ್ಬೇಕು, ಆದರೆ ನಾವೇ ಹೋಗುವಂಥ ದಾರಿಯನ್ನು ತಂದ್ಕೋಬಾರ್ದು. ಅದಕ್ಕೆ ಯಾರು ಚಟಕ್ಕೆ ಬಲಿ ಆಗ್ತೀರಿ? ಈ ವಯಸ್ಸಲ್ಲಿ ಒಂದಿದೆ, ಮೇಡಮ್ ಅವರು ಹೇಳಿದ್ರು, ಅದನ್ನ ಸಂಕ್ಷಿಪ್ತ ಹೇಳ್ಬಿಡ್ತೀನಿ. ಇದರಲ್ಲಿ ಫಿಸಿಕಲಿ, ಮೆಂಟಲಿ, ಇಂಟೆಲೆಕ್ಚುಯಲ್ ಡೆವಲಪ್ಮೆಂಟ್ ಇರುತ್ತೆ. ಈ ವಯಸ್ಸಲ್ಲಿ ಕುತೂಹಲ ಜಾಸ್ತಿ ಇರುತ್ತೆ. ನಾನು ಅದನ್ನ ನೋಡಬೇಕು, ಇದನ್ನ ನೋಡಬೇಕು. ಯಾರೋ ಒಬ್ಬನ್ ಬೀಡಿ ಸೇತ್ತಿರ್ತಾನೆ, ಅದು ನೋಡ್ತಾರೆ, ಅರೆ ಏನೋ ಇದ್ರಾಗ ಮಜಾ ಇದೆಪ್ಪ ನೋಡಬೇಕು ಅಂತಂದು. ಈ ಬಯಕೆಗಳು ಹುಡ್ತದೆ, ಬಯಕೆಗಳು ಮುಂದೆ ಚಟಗಳಾಗ್ತದೆ, ಚಟಗಳು ಚಟ ಕಡಿಸ್ತಾವೆ. ಹಾಗಾಗಿ ನೀವೆಲ್ಲರೂ ಅರ್ಥ ಮಾಡ್ಕೋಬೇಕು, ಮೊದಲು ಒಳ್ಳೆ ಬಯಕೆಗಳನ್ನು ನಾವು ಸ್ವೀಕಾರ ಮಾಡಬೇಕು. ಆಯ್ಕೆ ಮಾಡೋದು ಬಹಳ ಮುಖ್ಯ. ಎಲ್ಲರ ಹತ್ರ ಬಯಕೆ ಇದೆ, ಒಳ್ಳೆ ಬಯಕೆಯನ್ನು ಆಯ್ಕೆ ಮಾಡ್ಕೋಬೇಕು, ಒಳ್ಳೆ ಚಟಗಳನ್ನು ರೂಢಿ ಮಾಡ್ಕೊಳ್ಬೇಕು. ಓದೋ ಹವ್ಯಾಸನ ಬೆಳೆಸ್ಕೊಳ್ಳಿ, ಆದರೆ ಕೆಟ್ಟ ಚಟಗಳನ್ನು ಬಳಸ್ಕೋಬೇಡಿ. ಇಲ್ಲಿ ನೀವು ಒಂದು ಸಲ ಗುಟ್ಕಾ ತಿಂತಾರಲ್ಲ, ಅವ್ರ ಬಗ್ಗೆ ನೋಡಬೇಕು ಅಂದರೆ ಬೆಂಗಳೂರಿನಲ್ಲಿ ಕ್ಯಾನ್ಸರ್ ಹಾಸ್ಪಿಟ್ಲ್ ಇದೆ, ಕಿದ್ವಾಯಿ ಅಂತ. ಆ ಕಿದ್ವಾಯಿ ಹಾಸ್ಪಿಟ್ಲಿಗೆ ಹೋಗ್ರಿ, ಅಲ್ಲಿ ಅವರ ಪರಿಸ್ಥಿತಿ ನೋಡಿದ್ರೆ ಜೀವನದಾಗ ಯಾವತ್ತೂ ಕೂಡ ನೀವು ಕೆಟ್ಟ ಚಟ ಮಾಡಲ್ಲ. ನಾನು ನೋಡಿದ್ದೀನಿ, ಇಲ್ಲಿಂದ ಇಲ್ಲಿವರೆಗೆ ಕಟ್ ಮಾಡಿರ್ತಾರೆ. ಮೇಡಮ್ ಅಲ್ಲಿ ಗೊತ್ತಿರ್ತದೆ, ಇಲ್ಲಿಂದ ಇಲ್ಲಿವರೆಗೆ ಕಟ್ ಮಾಡಿರ್ತಾರೆ, ಇಲ್ಲೊಂದು ಪೈಪ್ ಹಾಕಿರ್ತಾರೆ, ಇದರೊಳಗೆ ಹಾಲು, ಇದರೊಳಗೆ ಗಂಜಿ ಹಾಕ್ತಾರೆ, ಇಲ್ಲೊಂದು ಪೈಪ್ ಕೊಟ್ಟಿರ್ತಾರೆ, ಇದರೊಳಗೆ ಹೊರಗೆ ಹೋಗ್ತಿರ್ತದೆ. ಅದು ನೋಡ್ತಾ ಇರಬೇಕು. ನರಕ ಎಲ್ಲಿದೆ ಅಂದ್ರೆ ಆ ಕಿದ್ವಾಯಿ ಹಾಸ್ಪಿಟ್ಲ್ನಾಗಿದೆ. ದಯವಿಟ್ಟು ಮಕ್ಕಳು ಅರ್ಥ ಮಾಡ್ಕೊಳ್ಳಿ. ಅಷ್ಟು ಜೀವನದಲ್ಲಿ ಅವರು ತಾವೊಬ್ಬರೇ ಸಫರ್ ಆಗಿಲ್ಲ. ಯಾವನು ಚಟಕ್ಕೆ ಬಲಿಯಾಗ್ಯಾನ ಅವನೊಬ್ಬನ ಸತ್ರ ಹಾಳಾಗಿ ಹೋಗ್ಲಿ ಅಂತೀವಿ, ಅವನ ಕುಟುಂಬ ಸಫರ್ ಆಗ್ತದೆ, ಅವ್ರ ಅಪ್ಪ ಅಮ್ಮ ಸಫರ್ ಆಗ್ತಾರ, ಅವ್ರು ಕೂಡಿಟ್ಟಿದ್ದ ಹಣ ಎಲ್ಲ ನಷ್ಟ ಆಗಿ ಹೋಗ್ತದ. ಇದರಿಂದ ಸಮಯ ಹಾಳು, ಶ್ರಮ ಹಾಳು, ಹಣ ಹಾಳು, ಅವ್ರ ಮನಿತನ ಹಾಳು. ಇದು ಬೇಕಾ? ಹಣ ಕೊಟ್ಟು ಮರ್ಯಾದೆ ಕಳ್ಕೊಬೇಕಾ? ಹಣ ಕೊಟ್ಟು ಜೀವನ ಹಾಳು ಮಾಡ್ಕೋಬೇಕಾ? ಹಣ ಕೊಟ್ಟು ನಿಮ್ಮ ಮನೆತನವನ್ನು ನಾಶ ಮಾಡಬೇಕಾ? ಇದು ಸರಿಯಾಗಿ ಯೋಚನೆ ಮಾಡಿ, ಯೋಚನೆ ಮಾಡಿ ಒಳ್ಳೆಯದನ್ನು ಆಯ್ಕೆ ಮಾಡ್ಕೊಳ್ಳಿ. ಆದ್ರಿಂದ ವಿದ್ಯಾರ್ಥಿಗಳೇ, ಇವತ್ತು ನೀವು ದೇಶದ ಆಸ್ತಿ, ಆಮೇಲೆ ಫಸ್ಟ್ ನಿಮ್ಮ ಮನೆ ಆಸ್ತಿ. ನಿಮ್ಮ ಮನೆಗೆ ನೀವು ಹೊಲ ಮನೆ ಆಸ್ತಿ ಅಲ್ಲ, ನೀವೆಲ್ಲರೂ ನಿಮ್ಮ ಮನೆಗೆ ಆಸ್ತಿ. ಒಬ್ಬ ವ್ಯಕ್ತಿ ಸತ್ತು ಹೋದರೆ ಆ ಕುಟುಂಬ ಇಡೀ ಬೀದಿ ಪಾಲಿಗೆ ಬರ್ತದೆ. ನಿಮ್ಮನ್ನೇ ನಂಬಿ ನಿಮ್ಮ ಮನೆ ಇದೆ, ನಿಮ್ಮ ತಂದೆ ತಾಯಿ ಕನಸು ಇಲ್ಲಿದೆ, ಆ ಕನಸನ್ನು ಸಕಾರಗೊಳಿಸಬೇಕು ನೀವು ಒಳ್ಳೆ ಮಕ್ಕಳಾಗಿ. ಆ ನಿಟ್ಟಿನಲ್ಲಿ ನೀವೆಲ್ಲರೂ ಕೂಡ ಕೆಟ್ಟ ಚಟದಿಂದ ದೂರ ಇರಬೇಕು.
ಎರಡನೇದು ಬಹಳ ಮುಖ್ಯವಾಗಿದ್ದು ಅಪರಾಧ ಅಂತ ಹೇಳ್ತೀವಲ್ಲ, ಇದು ಅತಿ ಆಸೆಯಿಂದ ಹುಟ್ಟುತ್ತದೆ, ದುರಾಸೆಗಳಿಂದ ಹುಟ್ಟುತ್ತದೆ. ಅದಕ್ಕೆ ಅತಿ ಆಸೆ ಬೇಡ, ದುರಾಸೆ ಬೇಡ, ಅತಿ ಚಿಕ್ಕ ಸಮಯದಲ್ಲಿ ದೊಡ್ಡ ಶ್ರೀಮಂತ ಆಗಬೇಕು ಅಂತ ಏನು ನಮ್ಮ ಮನಸ್ಸುಗಳು ಇದಾವಲ್ಲ, ಅದರಿಂದ ಅಪರಾಧ ಹೆಚ್ಚಾಗ್ತಾ ಇದೆ. ಆಮೇಲೆ <clears throat> ನಾನೇ ಚೆನ್ನಾಗಿರ್ಬೇಕು, ನಾವು ಚೆನ್ನಾಗಿರ್ಬೇಕು ಅನ್ನೋದು ತಪ್ಪಲ್ಲ, ನಾನೇ ಚೆನ್ನಾಗಿರ್ಬೇಕು ಅಂತೇಳಿ ಹತ್ತು ಜನನ ತುಳಿತಾನೆ, ಹತ್ತು ಜನಕ್ಕೆ ಶೋಷಣೆ ಮಾಡ್ತಾನೆ, ಅನ್ಯಾಯ ಮಾಡ್ತಾನೆ, ಮೋಸ ಮಾಡ್ತಾನೆ, ಅಪರಾಧ ಮಾಡ್ತಾನೆ. ಆ ನಿಟ್ಟಿನಲ್ಲಿ ದಯವಿಟ್ಟು ಸರ್ವ ಜನ ಸುಖಿಯೋ ಭವಂತು ಅನ್ನೋ ಭಾವನೆಯನ್ನು ನಾವು ತಂದ್ಕೊಂಡ್ರೆ, ಭಾಳಷ್ಟು ಯೋಗ ಮತ್ತು ಧ್ಯಾನಗಳನ್ನು ಮಾಡಿಕೊಂಡ್ರೆ, ನಮ್ಮ ಅಪರಾಧ ಮನೋಭಾವನೆ ಎಲ್ಲಿದೆ ಅಂದರೆ ನಮ್ಮ ಮನಸ್ಸಿನಲ್ಲಿದೆ. ಆ ಮನಸ್ಸನ್ನು ಯಾರು ಪರಿಶುದ್ಧಗೊಳಿಸ್ತೀರಿ ಅದು ಅಪರಾಧ ಆಗೋದಿಲ್ಲ. ಯಾಕಂದ್ರೆ ಒಂದು ಉದಾಹರಣೆ ಹೇಳ್ಬಿಡ್ತೀನಿ ನಿಮಗೆ. ಇವತ್ತು ನನ್ನ ಮನಸ್ಸು ಪರಿಶುದ್ಧ ಇದೆ ಅಂತ ಇಟ್ಕೊಳ್ಳಿ, ನಾವು ನೋಡೋಂಥ ದೃಷ್ಟಿಕೋನ ಹೇಗಿರ್ತದೆ, ಯಾವುದೋ ಒಂದು ಹುಡುಗಿ ಬರ್ತಾಳ, ಆಕೆ ಯಾವುದೋ ಒಂದು ರೀತಿಯಲ್ಲಿ ಸ್ವಲ್ಪ ಬಟ್ಟೆಯನ್ನು ಸರಿಯಾಗಿ ಹಾಕ್ಕೊಂಡಿರಂಗಿಲ್ಲ ಅಂತ ಇಟ್ಕೊಳ್ಳಿ, ಆಗ ಏನೋ ಒಂದು ಕೆಟ್ಟ ಭಾವನೆ ಹುಟ್ಟಿಬಿಡ್ತದ. ಅದು ಹುಟ್ಟೋದು ಮನಸ್ಸಿಂದ. ಅದಕ್ಕೆ ಆ ಮನಸ್ಸ ಪರಿಶುದ್ಧತೆ ಆಗಬೇಕು, ನೋಡುವ ದೃಷ್ಟಿಕೋನ ಬದಲಾಗಬೇಕು. ಇಲ್ಲಿ ಕೊನೆಯದೊಂದು ಉದಾಹರಣೆ ಹೇಳ್ತೀನಿ. ಒಬ್ಬ ತಾಯಿ ಒಂದು ಮಗುನ ಎತ್ಕೊಂಡು ನಿಂತಿದ್ಲಂತೆ. ಒಬ್ಬ ಕಾಲೇಜ್ ಹುಡುಗ ಈಗ ಬರ್ತಾ ಇದ್ದ. ಆ ತಾಯಿ ಆ ಮಗುನ ಎತ್ಕೊಂಡು ಆ ಕಾಲೇಜ್ ಹುಡುಗನ್ನೇ ನೋಡ್ತಾ ಇದ್ಲು, ನೋಡ್ತಾ ಇದ್ಲು, ನೋಡ್ತಾ ಇದ್ಲು. ಆ ಕಾಲೇಜ್ ಹುಡುಗ ಅನ್ನಂತ, ಅಪ್ಪ ನನ್ನ ನೋಡಕತ್ತಾಳ ನೋಡು. ಆಕಿ ನನ್ನ ನೋಡ್ತಾಳ ಅಂದಾಗ ಮತ್ತಿಷ್ಟು ಟಿ ವಿ ಆಗಿ ಶರ್ಟ್ ಸರಿ ಮಾಡ್ಕೊಂಡು, ಪ್ಯಾಂಟ್ ಸರಿ ಮಾಡ್ಕೊಂಡು ಆ ಕಡೆ ಈ ಕಡೆ ನೋಡಿ ಆಕೆ ನೋಡ್ಕೊಂಡು ನಕ್ಕಂತ ಬರ್ತಾ ಇದ್ ನಾನು. ಅವನ ಮನಸ್ಸಿನಲ್ಲಿ ಏನಿದೆ ಅಂದ್ರ ಆಕೆ ನನ್ನನ್ನು ನೋಡಕತ್ತಾಳ ಅಂತ ಕೆಟ್ಟ ಭಾವನೆ ಇದೆ. ಆದರೆ ಆ ತಾಯಿ ಮನಸ್ಸಲ್ಲಿ ಏನಿದೆ ಅಂದ್ರೆ, ನನ್ನ ಮಗು ನಾಳೆ ದೊಡ್ಡವನಾಗಿ ಈ ಥರ ಕಾಲೇಜಿಂದ ಬರ್ತಾ ಇದ್ದಾನಲ್ಲ ಅಂತ ಮುಂಬರುವ ಕನಸನ್ನು ಕಾಣ್ತಾ ಇದ್ದಾನೆ. ಅದಕ್ಕೆ ನಿಮ್ಮ ಮನಸ್ಸಿನಲ್ಲಿ ಇರುವಂಥ ಮನಸ್ಥಿತಿಗಳನ್ನು ಸರಿ ಮಾಡ್ಕೊಳ್ಳಿ. ಯಾವತ್ತು ಕೆಟ್ಟ ಯೋಚನೆ ಬೇಡ, ದುರಾಲೋಚನೆ ಬೇಡ. ಒಳ್ಳೆ ವಿದ್ಯಾರ್ಥಿಗಳು ನೀವಾಗಿ ನಿಮ್ಮ ಕುಟುಂಬಕ್ಕೆ ಒಳ್ಳೆಯ ಹೆಸರನ್ನು ತಗೊಂಡು ಬಂದು ನೀವು ಭಾಳ ಬಾಳಬೇಕು, ಸುಮಾರು ವರ್ಷ ಬಾಳಬೇಕು. ಭಾಳಷ್ಟು ಜನ ಹೇಳ್ತಾರೆ, ಸರ್ ಕೆಡಿಸೋರು ಇದ್ದಾರಾ ಅಂತ. ನಾವು ಕೆಡೋ ಮನಸ್ಸಿದ್ರೆ ಕೆಡ್ತೀವಿ, ನಮ್ಮಲ್ಲಿ ಕೆಡೋ ಮನಸ್ಸಿಲ್ಲ ಅಂದ್ರೆ ನಮ್ಮನ್ನು ಯಾರು ಕೆಡ್ಸೋಕ್ಕಾಗೋದಿಲ್ಲ. ಅದಕ್ಕೋಸ್ಕರ ನಿಮ್ಮ ಮನಸ್ಸು ಸ್ಥಿರ ಇರಲಿ, ನೀವು ಸತ್ ಪ್ರಜೆ ಆಗ್ರಿ, ತಂದೆ ತಾಯಿಗೆ ಆಸ್ತಿ ಆಗ್ರಿ ಅಂತ ಹೇಳುತ್ತಾ ಈ ವೇದಿಕೆಗೆ ತಮಗೆಲ್ಲರಿಗೂ ವಂದಿಸಿ ನನ್ನ ನಾಲ್ಕು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ನಮಸ್ಕಾರ.
ಆ ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹವನ್ನು ನೀಡೋಣ. ಸಂಜನಾ ಪ್ರಥಮ ಸ್ಥಾನವನ್ನು ಪಡ್ಕೊಂಡಿದ್ದಾಳೆ. ಜೋರಾದ ಚಪ್ಪಾಳೆ ಬರಲಿ. ದ್ವಿತೀಯ ಸ್ಥಾನವನ್ನ ಸೃಷ್ಟಿ ತಂದೆ ಹೇಮಣ್ಣ ಈ ವಿದ್ಯಾರ್ಥಿನಿ ಪಡ್ಕೊಂಡಿದ್ದಾರೆ. ಅವ್ರಿಗೂ ಕೂಡ ಜೋರಾದಂತಹ ಚಪ್ಪಾಳೆ ಬರಲಿ.
ಸೆಕೆಂಡ್ ಪ್ರೈಸ್ ಬಾ.
ತೃತೀಯ ಸ್ಥಾನವನ್ನ ಚೈತ್ರ ತಂದೆ ಅಮರೇಶ್ ಈ ವಿದ್ಯಾರ್ಥಿನಿ ಪಡ್ಕೊಂಡಿದ್ದಾರೆ. ಅವರು ಕೂಡ ವೇದಿಕೆಗೆ ಬರಬೇಕು.
ಅದೇ ರೀತಿಯಾಗಿ ಶ್ರೀ ಬಸವೇಶ್ವರ ಪ್ರೌಢಶಾಲಾ ವಿಭಾಗದಲ್ಲಿ ಮೂರು ಪ್ರಶಸ್ತಿಗಳನ್ನು ಪಡ್ಕೊಂಡಿದ್ದಾರೆ. ಪ್ರಥಮ ಸ್ಥಾನವನ್ನ ವಿದ್ಯಾಶ್ರೀ ತಂದೆ ಅಮರೇಶ್, ಒಂಬತ್ತನೇ ತರಗತಿ ಈ ವಿದ್ಯಾರ್ಥಿನಿ ಪಡ್ಕೊಂಡಿದ್ದಾರೆ. ವೇದಿಕೆಗೆ ಆಗಮಿಸಿ ತಮ್ಮ ಕಿರುಕಾಣಿಕೆಯನ್ನು ಪಡೆಯಬೇಕು. ಹಾಗೂ ದ್ವಿತೀಯ ಸ್ಥಾನವನ್ನ ಸೋಫಿಯಾ ತಂದೆ ಶಬೀರ್ ಅಹ್ಮದ್ ಈ ವಿದ್ಯಾರ್ಥಿನಿ ಪಡ್ಕೊಂಡಿದ್ದಾರೆ. ಜೋರಾದಂತಹ ಚಪ್ಪಾಳೆ ಮೊಳಗಲಿ. ತೃತೀಯ ಸ್ಥಾನವನ್ನ ಚೈತ್ರ ತಂದೆ ವೀರಣ್ಣ ಈ ವಿದ್ಯಾರ್ಥಿನಿ ಪಡ್ಕೊಂಡಿದ್ದಾರೆ. ಇವ್ರಿಗೂ ಸಹ ಜೋರಾದಂತಹ ಚಪ್ಪಾಳೆಯನ್ನ ಮೊಳಗೋದ್ರ ಮೂಲಕ ಪ್ರೋತ್ಸಾಹದಾಯಕವಾಗಿರುವಂತಹ ಅಭಿನಂದನೆ ಸಲ್ಲಿಸೋಣ. ಅದೇ ರೀತಿಯಾಗಿ ಶ್ರೀ ಅಮರೇಶ್ವರ ಪದವಿ ಪೂರ್ವ ಮಹಾವಿದ್ಯಾಲಯದ ವಿದ್ಯಾರ್ಥಿಗಳು ಸಹ ಭಾಗವಹಿಸಿ ಪ್ರಥಮ ಸ್ಥಾನವನ್ನ ಕುಮಾರಿ ಮಲ್ಲಮ್ಮ ತಂದೆ ಭೀಮಣ್ಣ ಪಡ್ಕೊಂಡಿದ್ದಾರೆ. ಜೋರಾದಂತಹ ಚಪ್ಪಾಳೆ ಮೂಲಕ ಅವರನ್ನು ಪ್ರೋತ್ಸಾಹಿಸೋಣ. ದ್ವಿತೀಯ ಸ್ಥಾನವನ್ನ ಕಲ್ಪನಾ ತಂದೆ ಗೊಲ್ಲಪ್ಪ, ಶಿವಲೀಲಾ ತಂದೆ ಬಸವರಾಜ್. ಬಾಮ ಇನ್ನೊಬ್ರು ಯಾರು? ಜೋರಾದ ಚಪ್ಪಾಳೆ ಬರಲಿ. ಅದೇ ರೀತಿಯಾಗಿ ಅಮರೇಶ್ವರ ಪ್ರೌಢಶಾಲೆಯ ವಿಭಾಗದಿಂದ ಮೂರು ಜನ ಪ್ರಶಸ್ತಿಯನ್ನ ಪಡ್ಕೊಂಡಿದ್ದಾರೆ. ಮೊದಲ ಸ್ಥಾನವನ್ನ ಸುಮಯ್ಯ, ಹತ್ತನೇ ತರಗತಿ ವಿದ್ಯಾರ್ಥಿನಿ. ಶ್ರೀಯುತ ನರಸಪ್ಪ ಯಾದವ್ ಸರ್ ಅವರು ಈ ಒಂದು ಕಿರುಕಾಣಿಕೆಯನ್ನು ವಿತರಿಸಬೇಕಂತ ಹೇಳಿ ಕೇಳ್ಕೊಳ್ತಾ ಇದ್ದೇನೆ. ಜೋರಾದ ಚಪ್ಪಾಳೆ ಮೊಳಗಲಿ. ಹಾಗೆ ಶ್ರೀ ವಿನಾಯಕ ವಿದ್ಯಾಸಂಸ್ಥೆಯ ಮಕ್ಕಳು ಕೂಡ ಈ ಪ್ರಬಂಧ ಸ್ಪರ್ಧೆಯಲ್ಲಿ ಭಾಗವಹಿಸಿದ್ದಾರೆ. ಮೊದಲಿಗೆ ಶ್ರೀ ವಿನಾಯಕ ಪ್ರೌಢಶಾಲಾ ವಿಭಾಗದಿಂದ ಪ್ರಥಮ ಸ್ಥಾನವನ್ನ ಸಾಕ್ಷಿ ತಂದೆ ಚಂದ್ರಶೇಖರ್ ಈ ವಿದ್ಯಾರ್ಥಿನಿ ಪ್ರಥಮ ಸ್ಥಾನವನ್ನು ಪಡ್ಕೊಂಡಿದ್ದಾರೆ. ದ್ವಿತೀಯ ಸ್ಥಾನವನ್ನ ಮೊಹಮ್ಮದ್ ನಾಜೀಮ್ ಈ ವಿದ್ಯಾರ್ಥಿನಿ ಪಡ್ಕೊಂಡಿದ್ದಾನೆ. ಮೂರನೇ ಸ್ಥಾನವನ್ನ ಅನುಷಾ ತಂದೆ ಶರಣಬಸವ, ಹತ್ತನೇ ತರಗತಿ ವಿದ್ಯಾರ್ಥಿನಿ ಅನುಷಾ ಶರಣಬಸವ. ಇವರು ವೇದಿಕೆಗೆ ಬಂದು ತಮ್ಮ ಕಿರು ಕಾಣಿಕೆಯನ್ನ ಪಡ್ಕೊಳ್ಬೇಕಂತ ಹೇಳಿ ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೇನೆ. ಜೋರಾದ ಚಪ್ಪಾಳೆ ಬರಲಿ, ನಮ್ಮ ಹುಡುಗ ಪಡ್ಕೊಂಡಿದ್ದಾನೆ.
ಹಾಗೆ ಪದವಿ ಪೂರ್ವ ವಿಭಾಗದಲ್ಲಿ ಶ್ರೀ ವಿನಾಯಕ ಪಿ ಯು ಕಾಲೇಜಿನ ವಿಭಾಗದಲ್ಲಿ ಪ್ರಥಮ ಸ್ಥಾನವನ್ನ ಭೀಮಾಬಾಯಿ ತಂದೆ ನಿಂಗಪ್ಪ ಈ ವಿದ್ಯಾರ್ಥಿನಿ ಪಡ್ಕೊಂಡಿದ್ದಾರೆ. ಎರಡನೇ ಸ್ಥಾನವನ್ನ ಮಹಿರುನಿಸಾ ಬೇಗಂ ಮಹಿರುನಿಸಾ ಬೇಗಂ ದ್ವಿತೀಯ ಸ್ಥಾನವನ್ನು ಪಡ್ಕೊಂಡಿದ್ದಾರೆ. ಹಾಗೂ ಮೂರನೇ ಸ್ಥಾನವನ್ನ ಪವಿತ್ರ ತಂದೆ ಸಿದ್ದಲಿಂಗಪ್ಪ ಪ್ರಥಮ ಪಿ ಯು ಸಿ ಕಲಾ ವಿಭಾಗ ಈ ವಿದ್ಯಾರ್ಥಿನಿಯರು ವೇದಿಕೆ ಬಂದು ತಮ್ಮ ಪ್ರಶಸ್ತಿಯನ್ನು ಪಡಿಬೇಕು. ಚಪ್ಪಾಳೆ ಬರ್ತಾ ಇರಲಿ, ಚಪ್ಪಾಳೆ ಮೊಳಗ್ತಾ ಇರಬೇಕು, ಪ್ರೋತ್ಸಾಹ ಕೊಡ್ತಾ ಇರಬೇಕು ನಮ್ಮಿಂದ. ಹಾಗೆ ನಮ್ಮ ಕಾಲೇಜು ಡಿಗ್ರಿ ಕಾಲೇಜಿನ ವಿಭಾಗದಲ್ಲಿ ಪ್ರಥಮ ಸ್ಥಾನವನ್ನ ಸೌಮ್ಯ ಹಿರೇಮಠ ತಂದೆ ಬಿ ಎ ಪ್ರಥಮ ಸೆಮಿಸ್ಟರ್ ಈ ವಿದ್ಯಾರ್ಥಿಗಳು ವೇದಿಕೆಗೆ ಬಂದು ತಮ್ಮ ಕಿರು ಕಾಣಿಕೆಯನ್ನ ಪಡ್ಕೊಳ್ಬೇಕಂತೇಳಿ ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೇನೆ. ಇಲ್ಲಿಯ ತನಕ ಕಿರುಕಾಣಿಕೆಯನ್ನ ಕೊಡಮಾಡಿದ ಹಾಗೂ ಪಡೆದಂತ ಎಲ್ಲರೂ ಕೂಡ ಧನ್ಯವಾದಗಳು ಅರ್ಪಿಸುತ್ತಾ, ರೀತಿಯಾಗಿ ಶರಣಬಸವೇಶ್ವರ ಶಾಲೆಯ ಶ್ರೀಮತಿ ಫರ್ಜಾನಾ ಮೇಡಮ್ ಶಿಕ್ಷಕರು ಇವರು ಕೂಡ ಸಂಘಟಕರಾಗಿ ಕಾರ್ಯವನ್ನು ಮಾಡಿದ್ದಾರೆ. ಅವರಿಗೆ ಇಲಾಖೆಯ ಪರವಾಗಿ ಅವರಿಗೆ ನೆನಪಿನ ಕಾಣಿಕೆಯನ್ನು ನೀಡ್ತಾ ಇದ್ದಾರೆ, ಅವರು ಬಂದು ಸ್ವೀಕರಿಸಬೇಕು. ಹಾಗೆ ಶ್ರೀ ವಿನಾಯಕ ವಿದ್ಯಾಸಂಸ್ಥೆಯ ಶಾಲೆಯ ಸಹ ಶಿಕ್ಷಕರಾಗಿರುವಂತಹ ಶ್ರೀ ಮಹಂತೇಶ್ ಸರ್ ಅವರು ಕೂಡ ಈ ಒಂದು ಪ್ರಬಂಧ ಸ್ಪರ್ಧೆಯ ಸಂಘಟಕರಾಗಿ ಕಾರ್ಯನಿರ್ವಹಿಸಿದ್ದಾರೆ. ಅವರಿಗೂ ಕೂಡ ಇಲಾಖೆ ವತಿಯಿಂದ ಕಿರು ಕಾಣಿಕೆಯನ್ನು ಪಡೆಯಬೇಕಂತ ಹೇಳಿ ಅವರಲ್ಲಿ ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೇನೆ.
Rtv Kannada ಚಿನ್ನದ ನಾಡಿನ ಕನ್ನಡಿಗರ ಧ್ವನಿ. ನಮ್ಮ ಚಾನಲ್ ವೀಕ್ಷಿಸಿದ ನಂತರ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ರಾಯಚೂರು ಜಿಲ್ಲೆಯ ಪ್ರತಿನಿಧಿ ಶ್ರೀನಿವಾಸ್ ಮಧುಶ್ರೀ, ಹಟ್ಟಿ ಚಿನ್ನದ ಗಣಿ. ಧನ್ಯವಾದಗಳು.